ಹಾಯ್ ಹಲೋ ನಮಸ್ತೆ ಸ್ನೇಹಿತರ, ನಾನು ನಿಮ್ಮ ಸ್ವಾಮಿ ತುಮಕೂರು. ಇವತ್ತಿನ ಟಾಪಿಕ್ ಏನು ಅಂತಂದರೆ, ನಿಮ್ಮ ಮನೆಗಳಲ್ಲಿ ಪ್ರತಿನಿತ್ಯ ಬಳಸುವ ಮಿಕ್ಸಿಗಳು ಯಾವುದೇ ಆಗಿರಲಿ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದಕ್ಕೆ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇರ್ತೀನಿ. ನೀವು ಹೀಗೆ ವಾಚ್ ಮಾಡ್ತಾಯಿರಿ. ಫಸ್ಟು ನಾವು ಸಪ್ಲೈನ ಹಾಕಿ ನೋಡಬೇಕು. ಫಸ್ಟು ಮಾಹಿತಿನ ತಿಳ್ಕೊಬೇಕು, ಕಸ್ಟಮರ್ದು ಏನು ಪ್ರಾಬ್ಲಮ್ ಆಗಿದೆ ಅಂತ, ಆನ್ ಆಗುತ್ತೋ ಆನ್ ಆಗಲ್ವಾ ಏನು ಎತ್ತ ಅಂತನ ಮಾಹಿತಿನ ತಿಳ್ಕೊಬೇಕು. ಹಾಗೆಯೇ ಏನು ಪ್ರಾಬ್ಲಮ್ ಆಗಿದೆ ಅಂತ ತಿಳ್ಕೊಂಡಾದ್ಮೇಲೆ ಅದಕ್ಕೆ ನೆಕ್ಸ್ಟ್ ಸೊಲ್ಯೂಷನ್ನ ಹುಡುಕ್ಬೋದು. ಮಾಹಿತಿನ ತಿಳ್ಕೊಬೇಕು ಅಂತ ಅಂದಾಗ ಯಾವ ರೀತಿ ಅಂತ ತಿಳ್ಕೊಂಡಾದ್ಮೇಲೆ ಅದ್ರ ಪ್ರಕಾರವಾಗಿ ನೀವು ಕೆಲಸನ ಮಾಡೋದಕ್ಕೂ ಈಸಿ ಆಗುತ್ತೆ. ಕಂಪ್ಲೇಂಟ್ನ ಹುಡಿಕೊಂಡು ಕೂತ್ಕೊಂಡು ಮಾಡ್ಬೋದು, ಆದರೂ ಅವರ ಕಡೆಯಿಂದ ಬೇಗನೆ ತಕ್ಷಣವೇ ನೀವು ಮಾಹಿತಿನ ತಿಳ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗಿದೆ ಅಂತ ನಾವು ಬೇಗನೆ ಕೆಲಸನ ಮುಗಿಸಿ ಬಿಟ್ಬಿಡ್ಬೋದು ಅಲ್ವಾ. ಹಾಗಾಗಿ ನನಗೆ ಅವರು ಆನ್ ಆಗ್ತಾಯಿಲ್ಲ ಅಂತಂದರು, ನಾನು ನನ್ನ ಟೆಸ್ಟ್ ಲ್ಯಾಂಪಲ್ಲಿ ನಾನು ಚೆಕ್ ಮಾಡಿ ಆದಮೇಲೆ ನಾನು ಮಿಕ್ಸಿನ ರಿಮೂವ್ ಮಾಡೋದಕ್ಕೆ ಬಂದೆ. ನಿಮಗೆ ಪ್ರತಿಯೊಂದು ತೋರಿಸ್ಕೊಡ್ತಾ ಇರ್ತೀನಿ. ಹಾಗೆಯೇ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಯಾವ ರೀತಿ ರೆಡಿ ಮಾಡೋದು ಅಂತಲೂ ಸಹ ನಾನು ನಿಮಗೆ ತೋರಿಸ್ಕೊಡ್ತಾ ಇರ್ತೀನಿ. ಮಿಕ್ಸಿ ಏನೋ ರಿಮೂವ್ ಮಾಡಿದೆ, ರಿಮೂವ್ ಮಾಡಾದಮೇಲೆ ನೆಕ್ಸ್ಟ್ ಪ್ರೋಸೆಸ್ಸು ವೈರು ಡಿಸ್ಕನೆಕ್ಟ್ ಆಗಿ ಬರ್ನ್ ಆಗಿದೆ. ನೋಡ್ತಾ ಇರ್ಬೋದು ನೀವು, ವೈರು ಫುಲ್ಲು ಡಿಸ್ಕನೆಕ್ಟ್ ಆಗಿ ಬರ್ನ್ ಆಗಿದೆ. ಅದನ್ನು ಹಾಕ್ಬಿಟ್ಟು ನಾನು ನೋಡ್ತೀನಿ. ನೋಡಿದ್ಮೇಲೆ ಅದು ಆನ್ ಆಯಿತು ಅಂತಂದರೆ ಕಸ್ಟಮರ್ಗೆ ರಿಟರ್ನಾಗಿ ಫಸ್ಟೇ ಫೋನ್ ಮಾಡ್ತೀನಿ, ಹಿಂಗೆ ಇದೇ ಪ್ರಾಬ್ಲಮ್ಮು ರೆಡಿ ಮಾಡ್ಬೋದಾ ಏನು ಎತ್ತ ಅಂತ ಕೇಳ್ತೀನಿ. ಇಲ್ಲ ಅಂದರೆ ಅವ್ರ ಎದುರಿಗೇನೆ ಅವ್ರು ಬಂದಾದ್ಮೇಲೂ ಸಹ ರೆಡಿ ಮಾಡ್ಬೋದು. ಯಾಕೆ ಅಂದರೆ ಕಸ್ಟಮರ್ಗೆ, ಕೆಲವೊಂದು ಕಸ್ಟಮರ್ಗಳಿಗೆ ನಂಬಿಕೆನೇ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಆ ರೀತಿ ಅಲ್ಲ, ಕೆಲವೊಬ್ಬರು ಮಾತ್ರ ಏನಾಯಿತೋ ಏನೋ ಆನ್ ಆಗಲಿಲ್ಲ ಹಿಂಗೆಲ್ಲ ಹೇಳಿದ್ರಲ್ಲ ಅಂತ ಅನ್ನೋದ್ರ ಬದಲು ನಾವು ಜಸ್ಟ್ ಇರೋ ಕೆಲಸನ ನಾವು ಮಾಡಿ ಹೇಳಬೇಕಲ್ವ. ಹಾಗಾಗಿ ಒಳಗಡೆ ಓವರ್ಲೋಡ್ ಸ್ವಿಚ್ ಬರುತ್ತೆ, ಆ ಓವರ್ಲೋಡ್ ಸ್ವಿಚ್ಚು ಇರ್ತಕ್ಕಂಥದ್ದು ಬರ್ನಾಗಿದೆ. ಆ ಬರ್ನಾಗಿರೋದ್ರನ್ನ ನಾನು ಈಗ ಜಸ್ಟ್ ಕಟ್ ಮಾಡಿಬಿಟ್ಟು ಜಾಯಿಂಟ್ ಮಾಡಿ ನೋಡ್ತೀನಿ. ಯಾಕೆ ಅಂದರೆ ಫುಲ್ಲು ಬರ್ನಾಗೋಗಿದೆ. ಅವರು ಬೆಂಕಿ ಬಂತು ಅಂತಂದಾಗಲೇ ನಾವು ನೋಡಿ ಹೇಳಬೇಕು ಅಲ್ವ, ಮಾಡಬೇಕು. ಯಾವುದೇ ಕೆಲಸ ಆಗಲಿ ಟ್ರಬಲ್ ಶೂಟ್ನ ಮಾಡಿ ನೋಡಾದ್ಮೇಲೆ ನಾವು ಕೆಲಸನ ಮುಂದುವರಿಬೇಕು. ಮನೆಗಳಲ್ಲಿ ವಿಪರೀತ ಜಿರ್ಲೆ ಪರ್ಲೆ ಏನಾರ ಇತ್ತು ಅಂತ ಅಂದರು ಈ ರೀತಿ ಆಗ್ತಾ ಇರುತ್ತೆ. ಆನ್ ಆಯಿತು ಮಿಕ್ಸಿ.
ಏನಾಗಿದೆ ಅಂತ ತಿಳ್ಕೊಂಡಾದ್ಮೇಲೆ ನೆಕ್ಸ್ಟ್ ಪ್ರೋಸೆಸ್ ಇರೋದು ಕಾಯಿಲೆ ಬುಷಿಂದು ವಿಪರೀತ ಸೌಂಡ್ ಬರ್ತೈತೆ. ಆ ಸೌಂಡ್ ಬರ್ತಾ ಇರೋದ್ರಿಂದ ಅವ್ರ ಮನೇಲಿ ಇರ್ತಕ್ಕಂಥ ಜಾರುಗಳು ರುಬ್ಬಿ, ಜಾರ್ ಇದೆಯಲ್ಲ, ಈ ಜಾರುಗಳೇನಾರ ರುಬ್ಬಿಟ್ಟು ಅದರೊಳಗಡೆನೆ ಮಸಾಲೆ ಬಿಟ್ಟಾದಾಗ ಉಪ್ಪು ಹುಳಿ ಖಾರಕ್ಕೆ ನಿಮ್ಮ ಮನೇಲಿ ಯಾವುದೇ ಮಿಕ್ಸಿ ಆಗಿರಲಿ, ಯಾವುದೇ ಜಾರ್ ಆಗಿರಲಿ, ಯಾವುದೇ ಕಂಪ್ನಿದಾಗಿರಲಿ, ಆ ಉಪ್ಪು ಹುಳಿ ಹುಣಸೆಹಣ್ಣು ಹಾಕಿ ನೀವು ರುಬ್ಬಿ ಮಸಾಲೆನ ಏನಾರ ಇದ್ರೊಳಗಡೆ ಬಿಟ್ಟರೆ ಜಾರು 2 ತಿಂಗಳಿಂದ 6 ತಿಂಗಳೊಳಗಡೆ ಕೆಟ್ಟೋಗುವಂತಹ ಸಾಧ್ಯತೆ ಇರುತ್ತೆ. ಈ ಮಾಹಿತಿನ ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಶೇರ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಜಾರೊಳಗಡೆನೆ ಯಾವುದೇ ನೀವು ರುಬ್ಬಿದ ಮಸಾಲೆ ಐಟಮ್ಗಳನ್ನ ಇದರಲ್ಲೇ ಬಿಡಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ತಿಳ್ಕೊಳ್ಳಿ, ಉಪ್ಪು ಹುಣಸೆಹಣ್ಣು ಎಲ್ಲ ನೀವು ಸಾಂಬಾರು ಪದಾರ್ಥ ಹಾಕಿರ್ತೀರ, ಅದರೊಳಗಡೆ ಇರ್ತಕ್ಕಂಥ ಕಾಪರ್ ಬುಷು ಬೇಗನೆ ಸೌದೋಗ್ಬಿಡುತ್ತೆ. ಆ ಶಾಫ್ಟ್ ಇರೋದು ಸಹ ಸಿಂಕ್ ಆಗುತ್ತೆ. ಸಿಂಕ್ ಆದಮೇಲೆ ಕಾಪರ್ ಬುಷ್ನ ಉಜ್ಜುತ್ತಾ ಇರುತ್ತೆ. ಆವಾಗ ನಿಮಗೆ ಜಾರುಗಳು ಸೋರುವಂತಹ ಸಾಧ್ಯತೆ ಇರುತ್ತೆ. ಆ ಜಾರು ಸೋರಾದ ಮೇಲೆ ನಿಮಗೆ ವಿಪರೀತ ಸೌಂಡ್ ಬರ್ತಾ ಇರುತ್ತೆ. ಜಾರು ಸಣ್ಣದ್ರಲ್ಲೇ ಕಾಯಿಲೆ ಇದ್ದಾಗ ನೀವು ಅದನ್ನು ರೆಡಿ ಮಾಡಿಸ್ಕೊಂಡ್ರೆ ಓಕೆ, ಇಲ್ಲ ಅಂದರೆ ಮಿಕ್ಸಿಗೂ ಸಹ ಖರ್ಚಿಗೆ ಬರುತ್ತದೆ. ಈ ವಿಡಿಯೋನ ಎಲ್ಲ ಹೆಣ್ಮಕ್ಳಿಗೂ ಶೇರ್ ಮಾಡಿ. ನಮ್ಮ ಗಂಡ್ಮಕ್ಳನ್ನ ಜೋಬಿಗೆ ಕತ್ರಿ ಹಾಕೋದನ್ನು ಮರಿಬೇಡಿ. ಯಾಕೆ ಮನೆಯಲ್ಲಿರ್ತಕ್ಕಂಥ ವಸ್ತುಗಳು ಬೇಗ ಬೇಗ ಕೆಟ್ಟೋಗ್ತಾ ಇರ್ತವೆ. ಈಗಿನ್ನೂ ರೆಡಿ ಮಾಡಿಸ್ಕೊಂಬಂದಿದ್ದೀನಿ, ಅಲ್ಲೇ ಕೆಟ್ಟೋಯ್ತಾ ಅಂತ ಗಂಡ್ಮಕ್ಳಿಗೂ ಸಹ ಆ ಮನಸ್ತಾಪ ಬರ್ತಾ ಇರುತ್ತೆ. ಅವ್ರು ಚೆನ್ನಾಗಿ ಮಾಡಿಕೊಟ್ರಾ ಮಾಡಿಕೊಡ್ಲಿಲ್ವಾ ಅಂತ ಅನ್ನಂಗೆ ಆಗೋಗ್ಬಿಡುತ್ತೆ. ಯಾವತ್ತೇ ಆಗಲಿ ಒಬ್ಬ ಮೆಕ್ಯಾನಿಕ್ ಹೇಳಿದ್ದನ್ನು ಪೂರ ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ಇದರಲ್ಲೇ ರುಬ್ಬಿಟ್ಟು ಇಡಬೇಡಿ ಯಾವತ್ತು. ನಾನು ಇಡೋದಿಲ್ಲಪ್ಪ, ಆದರೂ ಕೆಟ್ಟೋಗ್ತಾ ಇರುತ್ತೆ ಅಂತ ಅಂದಾಗ ಕೆಲವೊಂದು ಮೆಟೀರಿಯಲ್ಗಳು ಲೋ ಬಜೆಟಿಂದ ಹೈ ಬಜೆಟ್ವರೆಗೂ ಇರ್ತವೆ. ನೀವು ಕೇಳಿದಾಗಲೇ ಅವರು ಕೇಳಿದಾಗ ನಿಮಗೆ ಮೀಡಿಯಮ್ ಇಲ್ಲ, ಹೈ ಇಲ್ಲ, ಚೆನ್ನಾಗಿರೋದಿಲ್ಲ ಅಂತ ಕೇಳ್ತಾರೆ. ಕೇಳಾದ್ಮೇಲೆ ಇಲ್ಲ ನಮಗೆ ಮೀಡಿಯಮ್ ಇರೋದನ್ನೇ ಹಾಕ್ಕೊಡಿ, ಒಂದು 2 ತಿಂಗಳು ಬರಲಿ, 1 ತಿಂಗಳು ಬರಲಿ, ಆಮೇಲೆ ನೋಡ್ಕೊಳೋಣ ಅಂತ ಅಂದಾಗ ಅವ್ರ ಮೈಂಡಲ್ಲೂ ಅದು ಓಡಿರುತ್ತೆ. ಹಾಂ ಬಿಡು, ಇನ್ನೊಂದು ತಿಂಗಳು ಓಡೋಂಗೆ ಆದರೆ ಸಾಕು ಅನ್ನೋಂಗೂ ಮಾಡಿಕೊಟ್ಟಿರ್ತಾರೆ. ಹಾಗಾಗಿ ನೀವು ಯಾವತ್ತೂ ಆ ರೀತಿ ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಕ್ವಾಲಿಟಿ ಮೇಂಟೈನ್ ಮಾಡಿ. ಕ್ವಾಲಿಟಿ ಮೇಂಟೈನ್ ಮಾಡಾದ್ಮೇಲೆ ಕಸ್ಟಮರು ಸಹ ಒಂದು ದಿನ ಅಲ್ಲ 2 ದಿನ ಬಿಟ್ಕೊಂಡಾರಾಗಲಿ ನಿಮ್ಮನ್ನು ಕಾಯ್ತಾರೆ, ಯಾಕೆ ಚೆನ್ನಾಗಿ ಕ್ವಾಲಿಟಿಯಾಗಿ ಮೇಂಟೈನ್ ಮಾಡ್ಕೊಂಡು ಕೊಡ್ತಾರೆ ಅಂತ. ಇಲ್ಲಾಂದರೆ ಕಸ್ಟಮರ್ಗಳು ಡೈವರ್ಟ್ ಆಗಿ ಬೇರೆ ಕಡೆ ಸ್ಪ್ರೆಡ್ ಆಗಿಬಿಡ್ತಾರೆ. ಈ ಮಾಹಿತಿನ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಸ್ನೇಹಿತರುಗಳಿಗೂ ಸಹ ನನ್ನ ಐಡಿನ ಫಾಲೋ ಮಾಡೋದಕ್ಕೆ ಹೇಳಿ. Thank you. Jai Gurudev.